ಮೂವತ್ತು ರೂಪಾಯಿ ಲಿಫ್ಟ್ ಹಚ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರಿ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾಟರ್ ಕುಡಿ ಮಕ್ಕಳ ನಮಗೆ ನಮಗ ತಿಂಡಿರ್ಬಾಡ ಮತ್ತ ಗೊತ್ತದ ನೋಡೇನಿ ನಮ್ ಮುಂದ್ ಕೊಡಕ ಬಾಡಿಗೆ ತಗೊಂಡ್ ಬರ್ತೀರಿ ದೋಸ್ತ ಅಲ್ಲಿ ಕೊಡೋದು ಇಲ್ಲೇ ತಿಳ್ಕೊರು ನಿನ್ನ ಚಲೋ ಪಾಯಿಂಟ್ ಹೇಳಿದ್ ನನಗನಿ ಒಬ್ಬ ದೋಸ್ತ ಲವ್ ಮಾಡಾಕಂದ್ರಣ ಅವ್ನು ಪ್ರೀತಿ ಅವಂಗ ಸಿಗುತ್ತಾ ಗೊತ್ತಿಲ್ಲ ನನ್ನ ದೋಸ್ತನ ಪ್ರೀತಿರ ಯಶಸ್ವಿ ವ್ಯಾಲಿ ಅವು ಅವ್ರ ಹುಡುಗಿ ಕೂಡ ಚಂದ ಅಂತ ತನ್ನ ಸ್ವಂತ ಬೈಕ್ ಪರ್ಸ್ ನಾಂಡ್ ರೊಕ್ಕ ಕೊಟ್ಟು ಕಳಿಸೋಮ ಯಾರಂದ್ರ ದೋಸ್ತ ತಿಳ್ಕೊ ನನ್ನ ಪ್ರೀತಿರ ಚಂದ ಇರ್ಲಿ ನಮ್ಮ ದೋಸ್ತ ಅವ್ರ ಹುಡುಗಿ ಕೂಡ ಚಂದ ಇರ್ಲಿ ಅಂತ ದೂರಿಂದ ನಿಂತ ಬಹಳ ಪ್ರೀತಿಯಿಂದ ನೋಡ್ಕೊಳ್ಳೋರು ಯಾರಂದ್ರ ನಮ್ಮ ದೋಸ್ತರು ದೋಸ್ತ ನಮ್ಮ ಹುಡುಗಿ ಕರ್ಕೊಂಡ್ ಬಂದಿಲ್ಲ ಇಲ್ಲ ಅಂದ್ರೆ ಫೋನ್ ಪೇ ಮಾಡುವಂತ ದೋ ಅದರ ಇಲ್ಲಿ ನೀವೇನು ನಿನ್ನ ಅವನು ನನ್ನ ಬಾಯಿ ಎತ್ತಿ ಮತ್ತ ಹೇಳಿ ಮೇಡಮ್ಮ ಹೆಣ್ಮಕ್ಳು ಕೇಳಿದ್ರಿ ಇಲ್ಲ ಹೆಂಗ್ ಹೆಂಗ್ ಮಾಡ್ತಾರೆ ಅದಕ್ಕೆ ರೊಕ್ಕ ಎಲ್ಲಿ ಕ ಹೊರಗಿಡಕ್ಕೆ ಹೋಗಬೇಡ್ರಿ ಬಂಚಿಡ್ರಿ ಹಾಂ ಕಿಲಿ ಹಾಕಿ ಇಡ್ರಿ ಇವಾಗ ಯಾಕಂದ್ರೆ ಹುಡುಗ್ರು ಏನು ನಿಮ್ಮ ಮನೆ ನಿಮ್ಮ ಅಪ್ಪನ ಮನೆಗೆ ತಂದ್ರ ರೊಕ್ಕನ ಸುಮ್ಮ ಅದ್ರಾಗ ನಮ್ದು ಇರ್ತೈತಿ ಸುಮ್ಮ ಇರು ನಾವು ಕಲಿತೀವಿ ನೋಡಿ ನಮ್ಮ ಕಾಕ ಸುಮ್ಮ ಕುಂತಾನ ಅದು ಎಷ್ಟು ಸೈಲೆಂಟ್ ಕುಂತೈತಿ ಹುಲಿ ಅಟ್ಟು ಅಷ್ಟು ಹೊರ್ಯಾಡೈತೆ ಮೊದಲು ಈಗೂ ವಯಸ್ಸಾಗಿರ್ಬೋದು ದೇಹಕ್ಕಾಗೈತಿ ನಮ್ಮ ಕಾಕನ ಮನ್ಸಿಗಾಗಿಲ್ಲ ಮತ್ತು ಗಿಡ ಮುಪ್ಪಾಗಿರ್ಬಹುದು ಇದು ಬಾಳ ಅಂದ್ರೆ ಒಂದ್ ಇಪ್ಪತ್ ಮೂವತ್ ವರ್ಷದ ಹುಂಚಿ ಗಿಡ ಇರ್ಬಹುದು ಗಿಡಕ್ಕೆ ವಯ್ಯಾಸ ಆದ್ರೆ ಆದ್ರ ಒಳಗಿನ ಹುಳಿಗಿನ್ನೂ ವಯ್ಯಾಸ ಆಗಿಲ್ಲ